ನಮಸ್ಕಾರ ವೃಷಭ ರಾಶಿ ವೀಕ್ಷಕರೇ, ನಿಮಗೆ ಹೃದಯಪೂರ್ವಕ ಸ್ವಾಗತ. ವೃಷಭ ರಾಶಿಯವರೇ, ಈ ವಾರ ನಿಮ್ಮ ಜೀವನಕ್ಕೆ ಹೊಸದು ಸೇರ್ಪಡೆಯಾಗುವುದಿಲ್ಲ, ಆದರೆ ನಿಮ್ಮ ಅಗತ್ಯವಿಲ್ಲದ್ದು ನಿಧಾನವಾಗಿ ದೂರವಾಗುತ್ತದೆ. ನೀವು ಬಲವಂತವಾಗಿ ತೀರ್ಮಾನ ಮಾಡಬೇಕಾಗಿಲ್ಲ, ಎಲ್ಲ ಕಾಲವೇ ನಿಮಗಾಗಿ ನಿರ್ಧಾರ ಮಾಡುತ್ತದೆ. ನಿಮ್ಮ ಮನದೊಳಗೆ ಉತ್ತರಗಳಿವೆ, ನಿಮ್ಮ ತಾಳ್ಮೆಯೊಳಗೆ ದಾರಿ ಇದೆ. ಈ ವಾರ ನೀವು ಏನು ಕಳೆದುಕೊಳ್ಳುವುದಿಲ್ಲ, ಆದರೆ ನೀವು ಒಂದು ಮಾತ್ರ ಸರಿಯಾಗಿ ನೆನಪಿನಲ್ಲಿ ಇಟ್ಟುಕೊಳ್ಳಿ. ನೀವು ಒಂದು ಸರಿಯಾದ ಮಾರ್ಗಗಳನ್ನು ಆಯ್ಕೆ ಮಾಡಲು ಸಿದ್ಧರಿರಿ. ಈ ವಿಡಿಯೋ ಕೊನೆಯವರೆಗೂ ಕೇಳಿ. ಈ ವಾರದ ವೃಷಭ ರಾಶಿಯವರಿಗೆ ಮಹತ್ವದ ಸೂಚನೆ ಇದೆ. ಈ ವಾರ ನಿಮ್ಮೊಳಗಿನ ಸ್ಥಿರ ಮನಸ್ಸು ನಿಮಗೆ ಉತ್ತರಗಳನ್ನು ಕೊಡುವುದಿಲ್ಲ, ಆದರೆ ಸರಿಯಾದ ದಿಕ್ಕು ತೋರಿಸುತ್ತದೆ. ಒಂದು ಮಾತು, ಒಂದು ಸೂಚನೆ, ಒಂದು ಸಣ್ಣ ಘಟನೆ ಅದೇ ನಿಮ್ಮ ಚಿಂತನೆಗಳನ್ನು ತಿರುಗಿಸಬಹುದು. ವಾರದ ಭವಿಷ್ಯ ವೃಷಭ ರಾಶಿಗೆ ಇಪ್ಪತ್ತೆರಡು ಡಿಸೆಂಬರ್ ರಿಂದ ಇಪ್ಪತ್ತೆಂಟು ಡಿಸೆಂಬರ್ ವರೆಗೆ. ನೀವು ತುಂಬಾ ಆತ್ಮವಿಶ್ವಾಸ ಮತ್ತು ವೇಗವನ್ನು ಹೊಂದಿದ್ದೀರಿ. ನಿಮಗೆ ಯಾರ ಪ್ರೋತ್ಸಾಹವೂ ಅಗತ್ಯವಿಲ್ಲ ಎಂಬುದನ್ನು ನೀವು ಮತ್ತು ನಿಮ್ಮ ಸುತ್ತಲಿನ ಜನರು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದೀರಿ. ಆದ್ದರಿಂದ ಈ ಕೌಶಲ್ಯದ ಲಾಭವನ್ನು ನೀವು ಪಡೆದುಕೊಳ್ಳಬೇಕು. ಅದನ್ನು ಪೂರ್ಣವಾಗಿ ಬಳಸಿ ಮತ್ತು ಹೆಚ್ಚು ಹಸಿರು ಎಲೆಗಳು, ತರಕಾರಿಗಳನ್ನು ಪಡೆಯಲು ನಿಮ್ಮನ್ನು ಪ್ರೋತ್ಸಾಹಿಸುತ್ತದೆ. ಚಂದ್ರ ರಾಶಿಗೆ ಸಂಬಂಧಿಸಿದಂತೆ ಶನಿಯು ಹನ್ನೊಂದನೆಯ ಮನೆಯಲ್ಲಿರುವುದರಿಂದ ನಿಮ್ಮ ಪೂರ್ವಜರ ಆಸ್ತಿ, ಭೂಮಿ, ಆಸ್ತಿ ನೀತಿ ಮುಂತಾದ ನಿಮ್ಮ ಹಳೆಯ ಹೂಡಿಕೆಗಳಿಂದಾಗಿ ಈ ವಾರ ನಿಮ್ಮ ಆದಾಯ ಹೆಚ್ಚಾಗುವ ಸಾಧ್ಯತೆ ಇದೆ. ಅಂತಹ ಪರಿಸ್ಥಿತಿಯಲ್ಲಿ ಆ ಹಣವನ್ನು ಸಂಪಾದಿಸುವಾಗ ನೀವು ಅದನ್ನು ಮತ್ತೆ ಉತ್ತಮ ಯೋಜನೆಯಲ್ಲಿ ಹೂಡಿಕೆ ಮಾಡಲು ನಿರ್ಧರಿಸಬಹುದು. ತಂದೆಯ ಆರೋಗ್ಯದಲ್ಲೂ ಈ ವಾರ ಸಕಾರಾತ್ಮಕ ಬದಲಾವಣೆಗಳಿಗೆ ಸಂಪೂರ್ಣ ಅವಕಾಶವಿದೆ. ಈ ಕಾರಣದಿಂದಾಗಿ ನೀವು ಅವರೊಂದಿಗೆ ಸಮಯ ಕಳೆಯುವಾಗ ಅನೇಕ ದೇಶೀಯ ಸಮಸ್ಯೆಗಳನ್ನು ಚರ್ಚಿಸುತ್ತೀರಿ. ಇದು ನಿಮ್ಮ ತಂದೆಯೊಂದಿಗಿನ ನಿಮ್ಮ ಸಂಬಂಧವನ್ನು ಸುಧಾರಿಸಲು ಮತ್ತಷ್ಟು ಸಹಾಯ ಮಾಡುತ್ತದೆ. ಇದರಿಂದಾಗಿ ನಿಮ್ಮ ತಂದೆಯು ನಿಮ್ಮನ್ನು ಬೆಂಬಲಿಸಲು ಸಾಧ್ಯವಾಗುತ್ತದೆ. ನಿಮ್ಮ ಸಾಪ್ತಾಹಿಕ ಮುನ್ಸೂಚನೆಯು ಶಿಕ್ಷಣದಲ್ಲಿ ನಿಮಗೆ ಉತ್ತಮವಾಗಿ ಕಾಣುತ್ತದೆ. ಇದರಿಂದಾಗಿ ವಿದ್ಯಾರ್ಥಿಗಳಿಗೆ ಉತ್ತಮ ಫಲಿತಾಂಶ ಸಿಗುತ್ತದೆ. ಈ ಸಮಯದಲ್ಲೂ ನಿಮ್ಮ ಕಠಿಣ ಪರಿಶ್ರಮದ ಫಲವನ್ನು ನೀವು ಪಡೆಯುತ್ತೀರಿ ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಯಶಸ್ಸನ್ನು ಪಡೆಯುವ ಸಾಮರ್ಥ್ಯವನ್ನು ನೀವು ಅನುಭವಿಸುವಿರಿ. ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ಯಾವುದೇ ಜಗಳ ಅಥವಾ ವಿವಾದ ನಡೆಯುತ್ತಿದ್ದರೆ ಈ ವಾರ ಯಾವುದೇ ಮೂರನೆಯ ವ್ಯಕ್ತಿ ನಿಮ್ಮ ಸಂಬಂಧದಲ್ಲಿ ಬರಲು ಬಿಡಬೇಡಿ. ಇಲ್ಲದಿದ್ದರೆ ನಿಮ್ಮ ಮತ್ತು ಪ್ರೀತಿ ಪಾತ್ರರ ನಡುವೆ ಅದೇ ವ್ಯಕ್ತಿಯಿಂದಾಗಿ ದೊಡ್ಡ ಬಿಕ್ಕಟ್ಟು ಉಂಟಾಗಬಹುದು. ಈ ರಾಶಿಚಕ್ರ ಚಿಹ್ನೆಯ ಸ್ಥಳೀಯರು ಈ ವಾರ ವೈವಾಹಿಕ ಜೀವನದಲ್ಲಿ ಸ್ವಲ್ಪ ಉಸಿರುಗಟ್ಟುವಿಕೆಯನ್ನು ಅನುಭವಿಸಬಹುದು ಮತ್ತು ಸಂಗಾತಿಯಿಂದ ಕೆಲವು ಕ್ಷಣಗಳನ್ನು ಸ್ವಾತಂತ್ರ್ಯವನ್ನು ಕೇಳುವುದನ್ನು ಕಾಣಬಹುದು. ಇದಕ್ಕಾಗಿ ಅವನು ಅಥವಾ ಅವಳು ತನ್ನ ಕೆಲವು ಸ್ನೇಹಿತರು ಅಥವಾ ಆಪ್ತರೊಂದಿಗೆ ಎಲ್ಲೋ ಹೋಗಲು ಯೋಜಿಸುತ್ತಾರೆ. ಹಾಗೆ ಮಾಡುವುದರಿಂದ ನಿಮ್ಮ ಸಂಗಾತಿಯು ದುಃಖಿತರಾಗಿರಬಹುದು. ಆದ್ದರಿಂದ ನಿಮ್ಮ ದೃಷ್ಟಿಕೋನವನ್ನು ಅವನಿಗೆ ಅಥವಾ ಅವಳಿಗೆ ಅರ್ಥ ಮಾಡಿಕೊಳ್ಳುವಂತೆ ಮಾಡಿ. ಪರಿಹಾರ: ಶುಕ್ರವಾರ ಶುಕ್ರ ಗ್ರಹಕ್ಕೆ ಯಜ್ಞ ಹವನ ಮಾಡಿ. ಒಟ್ಟಾರೆ ಈ ವಾರದ ನಿಮ್ಮ ಏಳು ದಿನಗಳ ರಾಶಿಫಲ ಹೇಗಿದೆ ಎಂದು ತಿಳಿಯೋಣ. ಈ ವಾರದ ಆರಂಭದಲ್ಲಿ ನೀವು ಮಾನಸಿಕ ಏರಿಳಿತಗಳನ್ನು ಅನುಭವಿಸಬಹುದು. ಆದರೆ ಕ್ರಮೇಣ ವಿಷಯಗಳು ನಿಮ್ಮ ಪರವಾಗಿ ತಿರುಗುತ್ತವೆ. ನಿಮ್ಮ ಬಾಕಿ ಇರುವ ಹಣ ಸಿಗಬಹುದು. ನಿದ್ರಾಹೀನತೆಯು ಸಮಸ್ಯೆ ಸಮಸ್ಯೆಯಾಗಬಹುದಾದ್ದರಿಂದ ಒತ್ತಡವನ್ನು ತಪ್ಪಿಸಲು ಪ್ರಯತ್ನಿಸಿ. ಸಂಬಂಧಗಳು ಸಿಹಿಯಾಗಿರುತ್ತವೆ ಮತ್ತು ಅವಿವಾಹಿತರಿಗೆ ಮದುವೆ ಪ್ರಾಪ್ತಿಯಾಗಬಹುದು.